ಆದ್ಮೇಲೆ ಇವತ್ತು ಇಡೀ ಕರ್ನಾಟಕ ರಾಜ್ಯಾದ್ಯಂತ ಒಂದೇ ಕೂಗು ದಲಿತರ ಪರವಾಗಿ ಈ ರಾಜ್ಯದಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರು ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿ ಇಡೀ ರಾಜ್ಯಾದ್ಯಂತ ಹೋರಾಟಗಳು ನಡೀತಾ ಇದೆ ಅಕ್ಕನ ಒತ್ತಾಯ ಮಾಡ್ತಾ ಇದಾರೆ ಯಾಕೆ ಅಂತ ಹೇಳಿದ್ರೆ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರು ಈ ರಾಜ್ಯದ ಕೆಪಿಸಿಸಿ ಅಧ್ಯಕ್ಷರಾಗಿ ಸುಮಾರು ಏಳುವರೆ ವರ್ಷಕ್ಕೂ ಹೆಚ್ಚು ಕಾಲ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಅನ್ನ ಮುನ್ನಡೆಸಿದರೆ ವಿಶೇಷವಾಗಿ ಇವರು ಏನು ಎರಡು ಬಾರಿ ಕೆಪಿಸಿಸಿ ಅಧ್ಯಕ್ಷ ಆಗಿದ್ರು ಎರಡ್ ಸಾವಿರದ ಹದ್ಮೂರಲ್ಲಿ ಮತ್ತೆ ಸಾವಿರದ ಹದಿನೆಂಟರಲ್ಲಿ ಅಂತ ಅವಧಿಯಲ್ಲಿ ಎರಡು ಎರಡು ಅವಧಿಯಲ್ಲೂ ಸಹ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕಾರ ತರೋದಕ್ಕೆ ಪ್ರಾಮಾಣಿಕವಾದಂತಹ ಪ್ರಯತ್ನ ಮಾಡಿದಂತ ನಾಯಕರು ಸರಳ ಸಜ್ಜನಿಕೆಯ ರಾಜಕಾರಣಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಈ ರಾಜ್ಯದ ನಾಯಕರಲ್ಲ ಈ ಜಿಲ್ಲೆಯ ನಾಯಕರಲ್ಲ ಈ ಕ್ಷೇತ್ರದ ನಾಯಕರಲ್ಲ ಈ ದೇಶದ ನಾಯಕರು ಅಂಬೇಡ್ಕರ್ ಅನ್ನ ಆಗಿ ಅಂಬೇಡ್ಕರ್ ಹಾಕಿದಂತಹ ಸಿದ್ಧಾಂತದಲ್ಲಿ ಅಂಬೇಡ್ಕರ್ ಅವರ ಸಂವಿಧಾನದ ಅಡಿಯಲ್ಲಿ ಈ ದೇಶವನ್ನ ಈ ರಾಜ್ಯವನ್ನ ನೋಡ್ತಾ ಇರ್ತಕ್ಕಂಥವ್ರು ಡಾಕ್ಟರ್ ಜಿ ಪರಮೇಶ್ವರ್ ಅವರು ಏನು ಕಾಂಗ್ರೆಸ್ ಸರ್ಕಾರ ಎರಡ್ ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಒಂದ್ ಕಡೆ ಎಲ್ಲ ಒಂದ್ ಕಡೆ ಸೊರಕ್ತಾ ಇತ್ತು ಅಂತ ಸಂದರ್ಭದಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಕೆಪಿಸಿಸಿ ಅಧ್ಯಕ್ಷರಾಗಿ ಕರ್ನಾಟಕ ರಾಜ್ಯಾದ್ಯಂತ ಸುಮಾರು ಎಂಟು ನೂರು ಕಿಲೋಮೀಟರ್ ಗೂ ಹೆಚ್ಚು ಪಾದಯಾತ್ರೆ ಮಾಡಿ ಕಾಂಗ್ರೆಸ್ ಪಕ್ಷವನ್ನ ಸಂಘಟನೆ ಮಾಡಿ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಅನ್ನ ಅಧಿಕಾರಕ್ಕೆ ತಂದವರು ಡಾಕ್ಟರ್ ಜಿ ಪರಮೇಶ್ವರ್ ಆದ್ರೆ ಏನು ಕೊಡಗೆರೆ ಕ್ಷೇತ್ರದಲ್ಲಿ ಅವತ್ತು ನಡೆದಂತ ಒಂದು ಜೆಡಿಎಸ್ ಮತ್ತು ಬಿಜೆಪಿಯ ಮೈತ್ರಿಯಿಂದ ಈ ಕ್ಷೇತ್ರದಲ್ಲಿ ಅವತ್ತು ಕಾಂಗ್ರೆಸ್ನ ಡಾಕ್ಟರ್ ಜಿ ಪರಮೇಶ್ವರ್ ಸೋಲಾಯ್ತು ಆದ್ರೆ ಅವರು ತೃತಿಗೆಡದೆ ಕಾಂಗ್ರೆಸ್ ಪಕ್ಷವನ್ನು ಕಟ್ಟಿ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಅನ್ನು ಮುನ್ನಡೆಸ್ತಾ ಇದ್ದಾರೆ ಈ ಮೂಲಕ ನಮ್ಮ ಕೊಡಗರೆ ವಿಧಾನಸಭಾ ಕ್ಷೇತ್ರದ ಎಲ್ಲಾ ನಮ್ಮ ಯುವಕರು ಹಾಗೂ ಎಲ್ಲ ನಮ್ಮ ಮತದಾರರು ಕ್ಷೇತ್ರದ ಎಲ್ಲಾ ಜನಾಂಗದ ಮುಖಂಡರುಗಳು ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮುಖ್ಯಮಂತ್ರಿ ಆಗಬೇಕು ಅಂತ ಒತ್ತಾಯ ಮಾಡ್ತಾ ಇದ್ರೆ ಏಕೆ ಅಂತ ಹೇಳಿದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೂ ಗೊತ್ತು ಈ ರಾಜ್ಯದಲ್ಲಿ ಪರಮೇಶ್ವರ ಏನು ತಾಕತ್ ಏನಿದೆ ಪರಮೇಶ್ವರ್ ಹೋರಾಟ ಏನಿದೆ ಪರಮೇಶ್ವರ ಹಿನ್ನೆಲೆ ಏನಿದೆ ಅಂತ ಗೊತ್ತು ಆ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಸಹ ಪರಮೇಶ್ವರ್ ಮುಖ್ಯಮಂತ್ರಿ ಆಗಲಿ ಹೇಳಿ ಹೈಕಮಾಂಡ್ ಗೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಸೋನಿಯಾ ಗಾಂಧಿ ಅವ್ರಿಗೆ ಹಾಗೂ ನಮ್ಮ ರಾಹುಲ್ ಗಾಂಧಿ ಅವ್ರಿಗೆ ಈ ಮೂಲಕ ಒತ್ತಾಯವನ್ನು ಮಾಡ್ತಾ ಇದ್ವಿ Vai, vai, परमेश्वर के जय डॉक्टर जी परमेश्वर और जय ದಲಿತ ಆಗಿ ಇವತ್ತು ನಮ್ಮ ಕೊರಟಗೆರೆ ತಾಲೂಕಿನಲ್ಲಿ ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಅವರು ದಲಿತ ಮುಖ್ಯಮಂತ್ರಿ ಆಗ್ಲೇಬೇಕು ಅಂತೇಳಿ ನಾವೆಲ್ಲರೂ ಕೇಳ್ತಾ ಇದೀವಿ ಯಾಕೆಂದ್ರೆ ಆ ವ್ಯಕ್ತಿನ ನಾವು ಇವತ್ತು ಈ ದೇಶದಲ್ಲಿ ಎಲ್ಲರಿಗೂ ಗೊತ್ತು ಆ ವ್ಯಕ್ತಿ ಏನು ಅಂತ ಹೇಳಿ ಅವರ ನಡೆ ನುಡಿ ಅವರ ಧೀಮಂತಿಕೆ ಅದನ್ನ ಹೇಳಕ್ಕೆ ಅಸಾಧ್ಯ ಅಂತದ್ದು ಇಷ್ಟು ಎಲ್ಲರೂ ಒತ್ತಾಯ ಮಾಡ್ಬೇಕು ಅಂತ ನಾವು ಅಂದ್ಕೊಂಡೇ ಇರ್ಲಿಲ್ಲ ಸಿ ಸಿಎಂ ಆಗ್ಬಿಡ್ತಾರೆ ಅಂತ ಹೇಳಿ ಈಗ ಎರಡೂವರೆ ವರ್ಷದ ಮುಂಚೆನೆ ಸಿ ಎಂ ಆಗ್ತಾರೆ ಅಂತ ನಾವು ಅನ್ಕೊಂಡಿದ್ವಿ ಆದ್ರೆ ಇದ್ ಏನ್ ಕಾರಣ ಅಂತಲೇ ಗೊತ್ತಾಗ್ಲಿಲ್ಲ ಯಾಕಂದ್ರೆ ಅಂತ ವ್ಯಕ್ತಿನ ರಾಹುಲ್ ಗಾಂಧಿ ಆಗಿರ್ಬೋದು ಸೋನಿಯಾ ಗಾಂಧಿ ಆಗಿರ್ಬೋದು ಮಲ್ಲಿಕಾರ್ಜುನ್ ಖರ್ಗೆ ಆಗಿರ್ಬೋದು ಇವರು ನೋಡಿದಾರೆ ಅವ್ರು ಏನು ಅಂತ ಚೆನ್ನಾಗ್ ಗೊತ್ತಿದೆ ಅವ್ರು ಈ ಚಿಕ್ಕಡಿ ಹಿಡಿದ್ರೆ ಸಿಎಂ ಆದ್ರೆ ತುಂಬಾ ದೇಶಕ್ಕೆ ತುಂಬಾ ಅನುಕೂಲ ಆಗುತ್ತೆ ಯಾವ ರೀತಿ ಹೇಳ್ಬೇಕು ಅಂದ್ರೆ ಅವ್ರ ಪ್ರತಿಯೊಬ್ರು ಒಂದು ಮಾತು ಒಂದು ನಡೆ ನುಡಿಯಲ್ಲಿ ಹೆಚ್ಚಿನ ಅವರ ಯಾವ ರೀತಿ ಮಾತಾಡ್ತಾರೆ ಅಂದ್ರೆ ಅವರನ್ನ ಎಷ್ಟು ಒಗಳಿದ್ರು ಸಾಲದು ಒಬ್ರಿಗೊಂದು ನೋವಾಗಲ್ಲ ಆ ರೀತಿ ತಮ್ಮನ್ನ ತಾವು ಅದನ್ನ ಅಂದ್ರೆ ನವಲ್ಲ ಅಂತಂದ್ರೆ ಅವ್ರು ಎಲ್ಲದಕ್ಕೂ ಸರಿ ಅಲೆ ಬಂದ್ರೆ ಹೆಂಗೆ ಬಂಡ್ ಬಡದು ವಾಪಸ್ ಬರುತ್ತಾ ಅದೇ ರೀತಿ ಅವರು ಯಾವ ರೀತಿ ತನ್ನನ್ನ ತಾನು ಇದನ್ ಮಾಡ್ಕೋಬೇಕು ಅನ್ನೋ ಚೆನ್ನಾಗ್ ಗೊತ್ತಿದೆ ಅವರಿಗೆ ಎಷ್ಟು ಆತರ ವ್ಯಕ್ತಿಗಳು ಈ ದೇಶದಲ್ಲೇ ಯಾರು ಇಲ್ಲ ಅಂತ ನಮ್ ಮನಸ್ಸಿಗೆ ತುಂಬಾ ಚೆನ್ನಾಗಿ ಅವರು ರಾಜಕೀಯದ ಚುಕಾಣೆಲ್ಲ ಇಡಿತಾರೆ ಅಂತಾರ ನಾವು ಸಿ ಎಂ ಮಾಡಕ್ಕೆ ತುಂಬಾ ಹೆಮ್ಮೆಯಿಂದ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಎಲ್ಲರೂ ತುಂಬಾ ಹೆಮ್ಮೆಯಿಂದ ಕಾಯ್ತಾ ಇದ್ದೀವಿ ಅವ್ರ ಸಿ ಎಂ ಆದ್ರೆ ನಮಗೆ ಆಗೋ ಹೆಚ್ಚು ಖುಷಿ ಇನ್ ಯಾರಿಗೂ ಇಲ್ಲ ಎರಡ್ ಸಾವಿರದ ಹತ್ತರಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಏನೇ ಪರಿಸ್ಥಿತಿ ಆಗಿತ್ತು ಆ ಸಂದರ್ಭದಲ್ಲಿ ಈ ಕ್ಷೇತ್ರದ ಶಾಸಕರು ಈ ರಾಜ್ಯದ ಗೃಹ ಸಚಿವರು ಆದಂತಹ ಪರಮೇಶ್ವರ್ ಸಾಹೇಬ್ ಅವ್ರನ್ನ ಅಧ್ಯಕ್ಷರಾಗಿ ಮಾಡ್ತಕ್ಕ ಮಾಡಿದಾಗ ಸತತ ಎಂಟು ವರ್ಷಗಳ ಕಾಲ ಅಧ್ಯಕ್ಷರಾಗಿದ್ದ ಸಂದರ್ಭದಲ್ಲಿ ಎರಡು ಸರಿ ಕಾಂಗ್ರೆಸ್ ಪಕ್ಷನ ಅಧಿಕಾರಕ್ಕೆ ತಂದಿದ್ದಾರೆ ಈ ರಾಜ್ಯದಲ್ಲಿ ಎಪ್ಪತ್ತೆಂಟು ವರ್ಷಗಳಿಂದ ಎಪ್ಪತ್ತೆಂಟು ವರ್ಷದಿಂದ ದಲಿತರಿಗೆ ಒಂದು ಅವಕಾಶನ ಕೊಟ್ಟಿಲ್ಲ ಏನಿಲ್ಲ ಆದ್ರಿಂದ ಪರಮೇಶ್ವರ್ ಸಾಹೇಬರನ್ನ ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯರು ಬದಲಾವಣೆ ಮಾಡಿದರೆ ಮಾತ್ರ ಪರಮೇಶ್ವರ್ಗೆ ಒಂದು ಅವಕಾಶ ಮಾಡ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತಾ ಇದ್ದೀವಿ ಸಜ್ಜನ ರಾಜಕಾರಣಿ ಈ ರಾಜ್ಯ ಕಂಡಂತ ಅತ್ಯಂತ ವಿದ್ಯಾವಂತ ಆ ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಬಾಳತಕ್ಕಂತ ಇದ್ದರು ಈ ಕ್ಷೇತ್ರದಲ್ಲಿ ಕೊರಟಗೆರೆ ಕ್ಷೇತ್ರದಲ್ಲಿ ಮೇಲೆ ಅಧ್ಯಕ್ಷರಾಗಿದ್ದಾರೆ ಉಪ ಮುಖ್ಯಮಂತ್ರಿ ಆಗಿದ್ದಾರೆ ಮೂರ್ ಸರಿ ಗೃಹ ಸಚಿವರಾಗಿದ್ದಾರೆ ಆದ್ರಿಂದ ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ಎಲ್ಲಾ ಮತದಾರರ ಪರವಾಗಿ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಾನು ಜನತೆಯ ಪರವಾಗಿ ಕೇಳ್ಕೊಳ್ತಾ ಇದ್ದೀನಿ ಮತ್ತೆ ಪರಮೇಶ್ವರ್ ಸಾಹೇಬರು ದಲಿತರಾಗಿ ಹುಟ್ಟಿದ್ದಾರೆ ಅಷ್ಟೇ ಅವರು ಎಲ್ಲಾ ಸಮುದಾಯನ ಪ್ರೀತಿಸತಕ್ಕಂತ ಎಲ್ಲಾ ಸಮುದಾಯನ ಪ್ರೀತಿಸಿ ಎಲ್ಲಾ ಸಮುದಾಯಕ್ಕೂ ಸಾಮಾಜಿಕ ನ್ಯಾಯನ ಕೊಟ್ಟಿರ್ತಕ್ಕಂತಹ ಒಬ್ಬ ಮೇಧಾವಿ ಡಾಕ್ಟರ್ ಜಿ ಪರಮೇಶ್ವರ್ ಅವ್ರನ್ನ ಈ ರಾಜ್ಯದ ಮುಖ್ಯಮಂತ್ರಿಯನ್ನಾಗಿ ಮಾಡ್ಬೇಕು ಅಂತ ನಾನು ಒತ್ತಾಯ ಮಾಡ್ತಾ ಇದ್ದೀನಿ ಇವತ್ತು ನಮ್ಮ ಕೊರಡುಗೆರೆ ತಾಲೂಕಿನಲ್ಲಿ ಇವತ್ತು ಪ್ರತಿಭಟನೆ ಮಾಡ್ತಾ ಇದೀವಿ ಒಂದು ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಒಂದು ಇತಿಹಾಸದಲ್ಲಿ ಯಾವುದೇ ಒಂದು ಪಕ್ಷವಾಗ್ಲಿ ಪಕ್ಷ ಯಾವುದೇ ಪಕ್ಷವಾಗ್ಲಿ ಆಗ್ಲಿ ದಲಿತ ಸಿಎಂ ಅನ್ನು ಕೂಗು ಯಾವುದೇ ರಾಜ್ಯದಲ್ಲೂ ಯಾವುದೇ ರಾಜ್ಯದಲ್ಲೂ ಮತ್ತು ದೇಶದಲ್ಲಿ ಕೂಗಾಕಿಲ್ಲ ಇವತ್ತು ನಮ್ಮ ಕೊಡಗೆರೆ ಕ್ಷೇತ್ರದಲ್ಲಿ ಡಾಕ್ಟರ್ ಜಿ ಪರಮೇಶ್ ಸಾಹೇಬರಿಗೆ ಇವತ್ತು ದಲಿತ ಸಿಎಂ ಮಾಡ್ಬೇಕು ಅಂತೇಳಿ ನಮ್ಮ ಕೊರಡಿಗೆರೆ ವಿಧಾನಸಭಾ ಕ್ಷೇತ್ರದ ಎಲ್ಲಾ ಕಾರ್ಯಕರ್ತರು ಎಲ್ಲಾ ಜನಾಂಗದ ಮುಖಂಡರುಗಳು ಇವತ್ತು ಸೇರಿ ನಮ್ಗೆ ದಲಿತ ಸಿಎಂ ಮಾಡಬೇಕು ಅಂತ ಕೇಳ್ಕೊಂತ ಇದೀವಿ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ನಲವತ್ತು ವರ್ಷಗಳ ಕಾಲ ಡಾಕ್ಟರ್ ಜಿ ಪರಮೇಶ್ ಅವರು ರಾಜಕಾರಣ ಮಾಡಿದ್ದಾರೆ ಈ ರಾಜಕಾರಣದಲ್ಲಿ ದಲಿತ ಮುಖ್ಯಮಂತ್ರಿ ಎಂದು ಇವತ್ತು ಕೂಡ ಅಂದ್ರೆ ಅವ್ರದ್ದು ಪರಮೇಶ್ ಸಾಹೇಬರಿಗೆ ಒಂದು ನಮ್ಮ ಕ್ಷೇತ್ರಕ್ಕೂ ರಾಜ್ಯಕ್ಕೂ ಒಂದು ಹೆಮ್ಮೆ ದಲಿತ ಸಿಎಂ ಮಾಡ್ಲೇಬೇಕು ಯಾಕಂದ್ರೆ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಎಂಟು ವರ್ಷ ಕೆಪಿಸಿ ಸಿ ಅಧ್ಯಕ್ಷ ಆಗಿ ಸತತ ಸೇವೆ ಮಾಡಿ ಉಪಮುಖ್ಯಮಂತ್ರಿಗಳಾಗಿ ಸೇವೆ ಸಲ್ಲಿಸಿ ಪಕ್ಷವನ್ನು ಸಂಘಟನೆಯಲ್ಲಿ ಚುರುಕುಗೋಡಿ ಪಕ್ಷವನ್ನು ಹಿಂದೂ ಇದ್ದಂತ ಪಕ್ಷವನ್ನು ಎರಡ್ ಸಾವಿರದ ಹದ್ಮೂರಲ್ಲಿ ತಾನು ತ್ಯಾಗ ಮಾಡಿ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ತರ್ತೀನಿ ಅಂತ ಹೇಳಿ ಚಾಲೆಂಜ್ ಮಾಡಿ ಕಾಂಗ್ರೆಸ್ ಪಕ್ಷವನ್ನು ತಂದು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಉನ್ನತ ಸ್ಥಾನದಲ್ಲಿದ್ದಾರೆ ಉಪ ಉಪಮುಖ್ಯಮಂತ್ರಿಗಳಾಗಿದ್ದಾರೆ ಕರ್ನಾಟಕ ರಾಜ್ಯದಲ್ಲಿ ದಲಿತ ಸಿಎಂ ಪರಮೇಶ್ವರ್ನ ಮಾಡಲೇಬೇಕು ಹೇಳಿ ನಾವು ಒತ್ತಾಯಿಸ್ತಾ ತುಮಕೂರು ಜಿಲ್ಲೆಯಲ್ಲಿ ಇದೇ ನಮ್ಮ ಕೊರಡಿಗೆರೆ ಕ್ಷೇತ್ರದ ಒಬ್ಬ ನಾಯಕರು ಇವತ್ತು ತುಮಕೂರು ಜಿಲ್ಲೆಯಲ್ಲಿ ಮುಖ್ಯಮಂತ್ರಿ ಆಗುವಂತ ಸ್ಥಾನ ಸುಮಾರು ವರ್ಷಗಳ ಹಿಂದೆ ತುಮಕೂರು ಜಿಲ್ಲೆಗೆ ಮುಖ್ಯಮಂತ್ರಿ ಆಗುವ ಸ್ಥಾನ ಸಿಕ್ಕಿತ್ತು ಅದೇ ಸಿಕ್ಕಿರಲಿಲ್ಲ ಕೆಲವೇ ಸಂದರ್ಭದಲ್ಲಿ ಮಿಸ್ ಆಯ್ತು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಮ್ಮ ದಲಿತ ಸಿಎಂ ಅನ್ನು ಪರಮೇಶ್ವರನ ಮಾಡಲೇಬೇಕು ಅಂತ ನಾವು ಒತ್ತಾಯಿಸಿ ಇವತ್ತು ಕೊಡಗಿಯಲ್ಲಿ ಬೃಹತ್ ರ್ಯಾಲಿಯನ್ನು ಹೊಂದ್ಕೊಂಡಿದ್ದೀವಿ ದಯವಿಟ್ಟು ಹೈಕಮಾಂಡ್ ಮಟ್ಟದಲ್ಲಿ ನಾವೆಲ್ಲ ಕೇಳಿದಷ್ಟೇ ದಲಿತ ಸಿಎಂ ಪರಮೇಶ್ವರನ ಮಾಡಲೇಬೇಕು ಅಂತ ನಾವು ಒತ್ತಾಯಿಸ್ತಾ ಇದ್ದೇವೆ ತುಮಕೂರು ಜಿಲ್ಲೆಯ ಉಸ್ತುವಾರಿ ಸಚಿವರು ಆಗಿರ್ತಕ್ಕಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಅವ್ರ ಹಿಂದೆ ಅಕಿಹಳ್ಳಿ ರಾಮಕೃಷ್ಣ ಆಶ್ರಮಕ್ಕೆ ಬಂದಿದ್ದೀನಿ ಎಂ ಎಲ್ ಎ ಆದ ಮಧುಗಿರಿ ನಿಂತಿದ್ದೀನಿ ಆ ತಂದೆ ಗಂಗಾಧರಯ್ಯನವರು ಏನ್ ಹೇಳಿದ್ರು ಅಂದ್ರೆ ಸ್ವಾಮಿ ನಮ್ಮ ಏನು ಕೊರತಾ ಇಲ್ಲ ನಮಗೆ ಬಡದನ್ನು ಸೇವೆ ಮಾಡಿ ಅಂತ ನಾವು ಮತ ಕೊಡಿ ಅಂತ ಹೇಳಕ್ಕೆ ಆಗ ಪರಮೇಶ್ವರ್ ಅವರು ಮಧುಗಿರಿನಲ್ಲಿ ಗುರುತಿದ್ದರು ಈಗ ಅವರು ಸುಮಾರು ಎಂಟತ್ತು ವರ್ಷ ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಮತ್ತೆ ಉಸ್ತುವಾರಿ ಸಚಿವರಾಗಿ ಬೇಕಾದಷ್ಟು ಅವರಿಗೆ ಆಡಳಿತದ ಅನುಭವ ಇದೆ ಜೊತೆಗೆ ಈವರೆಗೆ ಅವ್ರ ಮೇಲೆ ಯಾವುದೇ ಒಂದು ಚಳಂಕ ಯಾವುದೇ ಒಂದು ಸ್ಥಾನ ಇಲ್ಲ ಎಲ್ಲರಿಗಿಂತ ಮುಖ್ಯವಾಗಿ ಏನು ಸಂವಿಧಾನದ ಆಶಯ ಇದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು ದಲಿತರು ಆಡಳಿತ ಚಿತ್ರ ನೀಡಬೇಕು ನಾನು ಅವರು ಕಮ್ಯುನಿಟಿ ಇಲ್ಲ ಅಂದ್ರೂ ಕೂಡ ಅವರ ಸ್ವಭಾವ ಅವರ ಸರಳತೆ ಅವರ ಸಜ್ಜನಿಕೆ ಅವರಲ್ಲಿ ಇರ್ತಕ್ಕಂಥ ಸಭ್ಯ ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಅನ್ನೋ ವಿಚಾರವೇನಾದರೂ ಮುಂದಿನ ದಿನಗಳಲ್ಲಿ ಘಟಿಸಿದರೆ ರಾಜ್ಯದ ಮುಖ್ಯಮಂತ್ರಿಗಳು ಬದಲಿ ಆಗುವಂತ ಸ್ಥಿತಿ ಉಂಟಾದ ಪಕ್ಷದಲ್ಲಿ ಈ ಬಾರಿ ರಾಜ್ಯದಲ್ಲಿ ದಲಿತ ಮುಖ್ಯಮಂತ್ರಿಗಳನ್ನ ಮಾಡಬೇಕಾದಂತ ಒಂದು ಬೇಡಿಕೆ ಇಡೀ ರಾಜ್ಯದದ್ದಾಗಿದೆ ಕಾರಣ ಸುಮಾರು ಎಪ್ಪತ್ತೈದು ವರ್ಷಗಳಿಂದ ಎಲ್ಲ ಜನಾಂಗದವರು ಮುಖ್ಯಮಂತ್ರಿ ಆಗಿದ್ದಾರೆ ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲ ಜನಾಂಗದವರು ಮುಖ್ಯಮಂತ್ರಿ ಆಗಿದ್ದಾರೆ ಆದ್ರೆ ದಲಿತ ಸಮುದಾಯದವರು ಮುಖ್ಯಮಂತ್ರಿ ಆಗಿಲ್ಲ ದಲಿತ ಸಮುದಾಯದವರು ಮುಖ್ಯಮಂತ್ರಿ ಆಗ್ಬೇಕಂದಾಗ ಒಂದು ಬಹಳಷ್ಟು ಮುಂದೆ ಮೊದಲ ಹೆಸರಿಗೆ ಬರುವಂತದ್ದು ಡಾಕ್ಟರ್ ಜಿ ಪರಮೇಶ್ವರ್ ಅವರು ಅವರು ಸರಳ ಸಜ್ಜನಿಕೆಯ ದಕ್ಷ ಪ್ರಾಮಾಣಿಕವಾದಂತ ಸಚಿವರಾಗಿದ್ದಾರೆ ಮತ್ತು ಕಾಂಗ್ರೆಸ್ನ ಕಟ್ಟಾಳು ಆಗಿದ್ದಾರೆ ಹಿಂಗಾಗಿ ಈ ಬಾರಿ ಕಾಂಗ್ರೆಸ್ ಪಕ್ಷ ಅವರನ್ನ ಮುಖ್ಯಮಂತ್ರಿ ಮಾಡಲಿಕ್ಕೆ ಅವಕಾಶ ಕೊಡಬೇಕು ಕಾಂಗ್ರೆಸ್ ಹೈಕಮಾಂಡ್ ಕೂಡ ಇವರನ್ನ ಗುರುತಿಸಿ ಅವರ ನಿಷ್ಠೆಯನ್ನು ಗುರುಸಿ ಮುಖ್ಯಮಂತ್ರಿ ಮಾಡಬೇಕು ಅಂತಕ್ಕಂಥದ್ದು ಕ್ಷೇತ್ರದ ಇಡೀ ಜಿಲ್ಲೆಯ ಇಡೀ ರಾಜ್ಯದ ಅನೇಕ ಅನೇಕ ದಲಿತ ಜನರ ಇದೊಂದು ಬೇಡಿಕೆ ಆಗಿದೆ Jai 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 ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಎಲ್ಲಾ ಸಮಸ್ತ ನಾಗರಿಕರ ಪರವಾಗಿ ನಾನು ಸಲ್ಲಿಸ್ತಾ ಇದ್ದೀನಿ ಡಾಕ್ಟರ್ ಜಿ ಪರಮೇಶ್ವರ್ ಕರ್ನಾಟಕದಲ್ಲಿ ದಲಿತ ಮುಖ್ಯಮಂತ್ರಿ ಮಾಡಬೇಕು ಅಂತ ಕಾಂಗ್ರೆಸ್ ಪಕ್ಷದ ಪರವಾಗಿ ನಾನು ಅವ್ರಿಗೆ ಒತ್ತಾಯ ಮಾಡ್ತಾ ಇದ್ದೀವಿ ಕಾರಣ ಏನಂದ್ರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಎಲ್ಲಾ ಜನಾಂಗದ ಅಂದ್ರೆ ಒಕ್ಕಲಿಗರಬಹುದು ಲಿಂಗಾಯತರಬಹುದು ಹಿಂದುಳಿದ ವರ್ಗವ್ರನ್ನ ಮುಖ್ಯಮಂತ್ರಿ ಸ್ಥಾನದಲ್ಲಿ ಮುಖ್ಯಮಂತ್ರಿಯನ್ನಾಗಿ ಮಾಡಿದ್ದಾರೆ ಆದರೆ ದಲಿತರಿಗೆ ಒಂದು ಅವಕಾಶ ಮಾಡಿಕೊಳ್ಬೇಕಾಗ್ತದೆ ಅಂತ ಎಂತ ಬದಲಾವಣೆ ಬಂದ ಪಕ್ಷದಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನ ದಲಿತ ಮುಖ್ಯಮಂತ್ರಿಯನ್ನಾಗಿ ಮಾಡಬೇಕಾಗ್ತದೆ ಯಾಕೆಂದ್ರೆ ಕರ್ನಾಟಕದಲ್ಲಿ ದಲಿತರೇ ಹೆಚ್ಚಿನ ಸಂಖ್ಯೆಯಲ್ಲಿ ಅವ್ರಿಗೆ ಒಂದು ಅವಕಾಶ ಮಾಡಿಕೊಟ್ಟು ಕರ್ನಾಟಕದ ಜನತೆಗೆ ಒಂದು ಆಶಾ ಇದಾಗಬೇಕಾಗ್ತದೆ ಕಾಂಗ್ರೆಸ್ ಪಕ್ಷಕ್ಕೆ ಇದು ಸಿದ್ಧಾಂತಗಳು ಇದ್ದಾವೆ ಸನ್ಮಾನ್ಯ ಶ್ರೀಮತಿ ಸೋನಿಯಾ ಗಾಂಧಿ ಅವರು ರಾಹುಲ್ ಗಾಂಧಿ ಅವರು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು ಸಿದ್ದರಾಮಯ್ಯ ಅವರು

ಇವತ್ತು ಮಾಡುದರೆಯಲ್ಲಿ ಪರಮೇಶ್ವರ್ ರಾವ್ ಸಿಎಂ ಆಗ್ಬೇಕು ಅಂತ ಪ್ರತಿಭಟನೆ ಮಾಡ್ತಾ ಇದೀವಿ ಇದು ಒಂದು ಅಂಬೇಡ್ಕರ್ ಅವರು ಸಂವಿಧಾನ ಬರೆದಿದ್ದಾರೆ ಆ ಸಂವಿಧಾನಕ್ಕೆ ಒಂದು ಗೌರವ ಕೊಟ್ಟ ಇಲ್ಲಿವರೆಗೂ ಗೊತ್ತಾಐತಿ ಅಂದ್ರೆ ಅವ್ರು ಕೊಟ್ಟಿದಂತ ಆ ಸಂವಿಧಾನಕ್ಕೆ ಒಂದು ದಲಿತ ಒಂದು ಸಿಎಂ ಮಾಡಿಬಿಟ್ರೆ ಆ ಸಂವಿಧಾನ ಒಂದು ಪೂರ್ಣ ಒಂದು ಪ್ರಮಾಣದಲ್ಲಿ ಒಂದು ಮನ್ನಣೆ ಅಂತ ಅಂತೇಳಿ ನಾವು ಕೇಳ್ತಾ ಇದೀವಿ ಪರಮೇಶ್ ಸಾಹೇಬ್ರು ಬರೀ ದಲಿತರು ಅಂತಲ್ಲ ಒಂದು ಬುದ್ಧುವಂತ ರಾಜಕಾರಣಿ ಒಂದು ಫಾರ್ಮಲ್ ಅಲ್ಲಿ ಓದ್ತಾ ಬಂದಿದ್ದಾರೆ ಒಂದು ರಾಜಕಾರಣ ತರ ಅನ್ನೋದು ಅವರು ತಿಳಿದಿದ್ದಾರೆ ಕಾನೂನು ಅನ್ನೋದೆಲ್ಲ ಸತ್ಯವಾಗಿ ತಿಳ್ಕೊಂಡಿರೋ ವ್ಯಕ್ತಿ ಅವರು ಒಂದು ಸಿಎಂ ಆಗುವಂತ ಒಳ್ಳೆ ಕ್ಯಾಂಡಿಡೇಟ್ ಅವ್ರನ್ನ ಸಿಎಂ ಆಗಬೇಕು ಅಂತ ನಮ್ಮೆಲ್ಲರ ಒಂದು ಅಭಿಪ್ರಾಯ ವಿಶೇಷವಾಗಿ ಅತ್ಯೊತ್ತಾಯ ಮಾಡ್ತಾ ಇದ್ದೀವಿ ಈ ಮೂಲಕ ಡಾಕ್ಟರ್ ಗೆ ಒತ್ತಾಯ ಮಾಡ್ತಾ ಇದ್ದೀವಿ ಡಾಕ್ಟರ್ ಸಿ ಪರಮೇಶ್ವರ್ ಅವ್ರನ್ನ ನೀವು ಈ ರಾಜ್ಯದ ಮುಖ್ಯಮಂತ್ರಿಯನ್ನಾಗಿ ಮಾಡಬೇಕು ಯಾಕೆ ಅಂದ್ರೆ ಅವರು ಕಳೆದ ಬಾರಿ ವಂಚಿತರಾಗಿದ್ದಾರೆ ಎಂಟು ವರ್ಷ ಸತತವಾಗಿ ಈ ರಾಜ್ಯದಲ್ಲಿ ಈ ದೇಶದಲ್ಲಿ ಯಾರಾದ್ರೂ ಮುಖ್ಯ ಯಾರಾದ್ರೂ ಕೆಪಿಸಿಸಿ ಅಧ್ಯಕ್ಷರಾಗಿದ್ದಾರೆ ಡಾಕ್ಟರ್ ಸಿ ಪರಮೇಶ್ವರ್ ಅವರು ಅವ್ರು ಎರಡು ಬಾರಿ ಎಂ ಎಲ್ ಎಗೆ ಬಿ ಫಾರ್ಮ್ ಕೊಟ್ಟಿದ್ದಾರೆ ಎಂ ಪಿ ಅವ್ರಿಗೆ ಬಿ ಫಾರ್ಮ್ ಕೊಟ್ಟಿದ್ದಾರೆ ಎರಡು ಬಾರಿ ಸರ್ಕಾರ ಅಧಿಕಾರಕ್ಕೆ ಬಂದಿದ್ದಾರೆ ಹಾಗಾಗಿ ಅವ್ರನ್ನ ಸಿಎಂ ಮಾಡಲೇಬೇಕು ಅಂತ ಈ ಮೂಲಕ ಒತ್ತಾಯ ಮಾಡ್ತೀನಿ ಯಾಕೆ ಅಂದ್ರೆ ನಾವು ಡಾಕ್ಟರ್ ಜಿ ಪರಮೇಶ್ವರ್ ಅವ್ರನ್ನ ಯಾಕೆ ಮಾಡಬೇಕು ಅಂತ ಅಂದ್ರೆ ಸ್ವಚ್ಛನ ರಾಜಕಾರಣಿ ಇದ್ದಾರೆ ಯಾವುದೇ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಇಲ್ಲ ಒಬ್ಬ ಎಲ್ಲ ರಾಜಕಾರಣಿಗಳನ್ನ ನೋಡ್ಬೋದು ನನ್ನ ಮಗನಿಲ್ಲಿ ನನ್ನ ಮಗಳಿ ನನ್ನ ಮೊಮ್ಮಗನ ಅಂತ ಎಲ್ಲ ಮನಸ್ಥಿತಿ ಇರ್ತಕ್ಕಂಥವ್ರು ಹಾಗೆ ಯಾವುದಾದ್ರು ಒಂದು ಕಳಂಕ ಒತ್ತಿರ್ತಕ್ಕಂಥವ್ರು ಇವತ್ತು ಎಲ್ಲರೂ ಇದ್ದಾರೆ ಆದರೆ ಡಾಕ್ಟರ್ ಜಿ ಪರಮೇಶ್ವರ್ ಯಾವುದೊಂದು ಕೂಡ ಕಮ್ಮಿ ಇಲ್ಲ ಯಾವುದೇ ಒಂದು ಕಳಂಕ ಇಲ್ಲ ಹಾಗಾಗಿ ದಯಮಾಡಿ ಅವ್ರಿಗೆ ಸಿಎಂ ಮಾಡಲೇಬೇಕು ಯಾಕೆಂದ್ರೆ ಕೆಪಿಸಿಸಿ ಅವರು ಅಧ್ಯಕ್ಷ ಆಗಿ ಅವ್ರಿಗೆ ಅನ್ಯಾಯ ಆಗಿದೆ ದಯಮಾಡಿ ನಿಮ್ಮಲ್ಲಿ ಕಳಕಳಿಯಾಗಿ ಮನವಿ ಮಾಡ್ತೀನಿ ಹೈಕಮಾಂಡ್ ಅಲ್ಲಿ ಡಾಕ್ಟರ್ ಜಿ ಪರಮೇಶ್ ಅವರನ್ನು ಮರಗಳಿಸಲು ನೀವು ಶಾಸ್ತ್ರೋದಾಯ ಮಾಡ್ತೀವಿ